ಓ ತಿರುಪತಿ,
ಅಪ್ಪ ಎತ್ತು ಕುಕ್ಕಪ್ಪ, ನನ್ಗೂ ಕಿವಿ ಕೇಳಿಸುತ್ತ ಕಣಂತೆ.
ಏನೋ ಮಾಡ್ತಾ ಇದೀಯಾ?
ಏನಾರು ಮಾಡಕ್ಕೆ ಅಪ್ಪ ಮಗ ಇಬ್ರು ಏನ್ ಉಳಿಸಿದ್ದೀರ ಇಲ್ಲಿ?
ನಾವು ಉಳಿತಾಯ ಮಾಡಿ ಸಂಪಾದನೆ ಮಾಡ್ತಾ ಇರೋದು ನಿನಗಲ್ವೇನೋ?
ಅಪ್ಪ, ನೀ ಸಂಪಾದನೆ ಮಾಡೋದ್ಕ ನನ್ನ ಹೆಸರು ಯಾಕಪ್ಪ ಬಳಸ್ಕತ್ತೀರ?
ಹಣದ ಮಹಿಮೆ ನಿನಗೇನೋ ಗೊತ್ತು? ಇಡೀ ಜಗತ್ಲೇ ಇರೋದು ಹಣಕ್ಕೆ ಕಣೋ.
ಅಪ್ಪ, ಹಣ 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 ಅಂತ ಸಾಯ್ತಿರಲ್ಲ,
ಸತ್ತಾಗೇನು ಹೊತ್ಕೊಂಡು ಹೋಗ್ತಾನೆ
ಸಾಯುವಾಗೇನು ಹೊತ್ಕೊಂಡು ಹೋಯ್ತೀರಾ?
ನಿನ್ನಂಗೆ
ನಿನ್ನಂಗೆ ಆ ಭೂತ ಏನು ಬೇಜಾನ್ ಹಣ ಸಂಪಾದನೆ ಮಾಡಿದ, ಹೋಗುವಾಗ ಏನಾದ್ರು ಹೊತ್ಕೊಂಡು ಹೋದ್ನ?
ಭೂತಯ್ಯ.
ಏನು ಇಲ್ಲ. ಅವನ
ಏನ್ ಮಾಡದ್ನಪ್ಪ?
ಹೆಣ ಹೊರಕ ಇಬ್ರು 4 ಸೀಟು ಇಲ್ಲ ಕಣಪ್ಪ. ಅವನ್ಗೆ ಹೆಂಗೋ ಎತ್ತಿನ ಗಾಡಿ ಅವರು ಸಿಕ್ತು, ನಿನ್ಗ ಅದು ಸಿಕ್ಕದ್ ಕಾಣೆ.
ಅಯ್ಯೋ ಅಯ್ಯೋ, ಮನೆ ಆಳ, ನಿಜವಾಗ್ಲೂ ನೀ ನನ್ನ ಮಗನೇ ಏನೋ?
ಅದೇ ಕಣಪ್ಪ, ನನ್ಗೋ ಗ್ಯಾರಂಟಿ ಇಲ್ಲ.
ಅದೇ ಡೌಟು.
ಅದ್ ದೇವ್ರ ಕೇಳೋ, ಆ ತಾಯಿ ಕೇಳವಂದ್ರೆ ಅವರು ಸತ್ತು ಸ್ವರ್ಗದಲ್ಲ ಅವ್ರೆ.
Hello daddy.
ಆ ಸಿದ್ದಣ್ಣ ದುಡ್ಡು ಕೊಟ್ಟೇನೋ?
ಇಲ್ಲ ಡ್ಯಾಡಿ, ಇವತ್ತು ಯಾವುದೇ ದುಡ್ಡಿಲ್ಲ ಅಂತ ಪಾಪ ಅವನ ಹೆಂಡತಿ ನನ್ನ ಕಾಲು ಇಟ್ಕೊಂಡ್ಬಿಟ್ಲು.
ನೀನು ಕರಗಿ ನೀರಾಗಿ ಬಂದ್ಬಿಟ್ಟಿಯ.
ಡ್ಯಾಡಿ, ಇವನು ಅವಿನಾಶ್. ಏ ಅವಿನಾಶ್ ಕಣ್ಬಿಟ್ಟ ಅಂದ್ರೆ ಕರಾಳ ಕಗ್ಗತ್ತಿನಲ್ಲಿ ಕಾಡ್ಗಿಚ್ಚು ಮುಗಿಲು ಮುಟ್ಟುತ್ತೆ. ಇವನು ಹೆಜ್ಜೆ ಹಾಕಿದ್ರೆ ಎಲ್ಲ ನಾಶ ಆಗ್ಲೇಬೇಕು.
ಅದನ್ನ ಬಾಯ್ ಬಿಟ್ಟು ಬೇರೆ ಹೇಳ್ಬೇಕು ಇವರು. ಇಡೀ ಜಗತ್ಗೆ ಗೊತ್ತು ಇವ್ರು ಎಂತ ಮನಾಳ್ರು ಅಂತ.
ಹಾಗಾದ್ರೆ ಏನೋ ಮಾಡ್ದೆ?
ಇಲ್ಲಿ ನೋಡಿ ಡ್ಯಾಡಿ, ಅವನ ಹೆಂಡತಿ ತಾಳಿನೇ ಕಿತ್ಕೊ ಬಂದ್ಬಿಟ್ಟೆ.
ಅಯ್ಯೋ ಅಯ್ಯೋ ಅಯ್ಯೋ, ಬದುಕು ಮಗ ಅಂದ್ರೆ ನೀನು ಕಣೋ. ಇಲ್ಲಿ ಇದೆ ದಂಡಕ್ಕೆ 6 ಗಾಡಿ ಉಣ್ಣುತ್ತೆ, 3 ಗಾಡಿ ಮುಳುಗುತ್ತೆ.
ಏನ್ ಬೆಳಿಗ್ಗೆ ಎದ್ದು ಇವರೇ ಗೋರ ಮಟ್ಕ ಆಡ್ತಾವ್ರೆ. ಅಪ್ಪ, ಹಿಂಗೆ ಕಂಡವ್ರ ತಾಳಿ ಕಿಳ್ಸೋ ಹೊತ್ಕಲ್ವಾ, ನೀ ಕಟ್ಟಿದ ತಾಳಿ ನಾ ಕಿತ್ಕೊಂಡು ನಮ್ಮ ಅಮ್ಮ ದೇವ್ರ ಪಾದ ಸೇರ್ಕೊಬಿಟ್ಟಿದ್ದು. ಹಿಂಗೆ ಕಿಳಿಸ್ತಾ ಇರು, ಕಂಡವ್ರ ತಾಳಿ ಕಿಳಿಸ್ತಾ ಇರು, ಇನ್ಯಾರ್ಯಾರನ್ನ ಕಿತ್ಕೊಂಡದೋ ಭಗವಂತನಿಗೆ ಗೊತ್ತು.
ಮುಚ್ಚೋ ಬಾಯ, ಶುದ್ಧ ಅಪ್ರಯೋಜಕ. ನೋಡೋ ಅವಿನಾಶ್, ಇವನ್ ತರ ಮಾತ್ರ ನೀನಾಗ್ಬೇಡ.
ನಮಸ್ಕಾರ ಸಾವುಕಾರ ಬಸಪ್ಪನವ್ರಿಗೆ.
ಓಹೋ, ರಾಜ ರಾಮಣ್ಣವರು, ನಮ್ಮನೆ ಪಾವನ ಆಗೋಯ್ತು.
ಅಂದಾಗೆ ಬಡ್ಡಿ ಕೊಡಕ್ ಬಂದ್ರಿಯೋ ಹಸು ಕೊಡಕ್ ಬಂದ್ರಿಯೋ?
ಎರಡಕ್ಕೂ ಬರ್ಲಿಲ್ಲ ರಾಮಣ್ಣರೇ, ಮುಖ್ಯವಾದ ಒಂದು ಕೆಲಸ ಇತ್ತು, ಅದಕ್ಕೆ ಬಂದೆ.
ಥೂ, ಇವ್ರ ಮನೆ ಹಾಳಾಗ. ಮನೆಗೆ ಬಂದವ್ರನ್ನ ಕಾಫಿ ಕುಡೀರಿ ಟೀ ಕುಡೀರಿ ಅನ್ನಲ್ಲ, ಬಡ್ಡಿ ತಂದ್ಯಾ ಹಸಿಲ್ ತಂದ್ಯಾ ಅನ್ನೋದ್ರಲ್ಲೇ ಇವ್ರ ಜೀವನ ಕಳೆದೋಯ್ತು. ದುಡ್ಡು ಅಂದ್ರೆ ಅಮಾದಿ ಮೇಲೆ ಇದ್ರು ಎತ್ತು ಬಿಡ್ತಾರೆ.
ದೊಡ್ಡ ಮಾತು ಬಸಪ್ಪನವ್ರೆ, ನಮ್ಮ ಸಂತೋಷನ ಮದುವೆ ಗೊತ್ತಾಗಿತ್ತು. ಹುಡುಗಿ ಕಡೆಯವರು ಬಹಳ ಶ್ರೀಮಂತರು, ಅವರು ಅಂತಸ್ತಿಗೆ ತಕ್ಕಾಗೆ ನಾವು ಮದುವೆ ಮಾಡ್ಕೊಡ್ಬೇಕಾಗಿದೆ. ಅದಕ್ಕೆ ಸ್ವಲ್ಪ ಹಣನ ಸಾಲ ಕೇಳೋಣ ಅಂತ ಬಂದೆ, ದಯಮಾಡಿ ಕೊಡಿ.
ಸಂತೋಷನ ಓದ್ಸಕ್ಕೆ ಅಂತ 2 ಲಕ್ಷ ತಕಂದ್ರಲ್ಲ ರಾಮಣ್ಣ, ತೀರ್ಸ್ಬೇಕು ಅನ್ನೋ ಜ್ಞಾನ ಬೇಡ.
ಇಲ್ಲ ಅನ್ಬೇಡಿ ಬಸಪ್ಪನವ್ರೆ, ಏನಾದ್ರೂ ಮಾಡಿ ಕೊಡ್ಲೇಬೇಕು.
ಬರದ್ ಬಂದೆ ರಾಮಣ್ಣ, ಒಂದ್ 10 ನಿಮಿಷ ಬರಕೈತಿರ್ಲಿಲ್ವಾ?
ಬಸಪ್ಪನವ್ರೆ,
ಈಗ ನಮ್ಮ ಕುಮಾರಣ್ಣವರು ಸೈಟ್ ತಗೋಕೊಂಡ್ಬಿಟ್ಟು 20 ಲಕ್ಷ ಈಸ್ಕೊಂಡು ಹೋದ್ರು.
ಇಲ್ಲ ಅನ್ಬೇಡಿ ಬಸಪ್ಪನವ್ರೆ, ಏನಾದ್ರು ಮಾಡಿ ಕೊಡಿ.
ಇದ್ದಿದ್ರೆ ಕೊಡ್ತಾ ಇರ್ಲಿಲ್ವೇನಯ್ಯ?
ಹಾಗಾದ್ರೆ
ಏನಿಲ್ಲ ಬಸಪ್ಪ, ಮದ್ವೆ ಅಂತೀರ, ಎಲ್ಲಾರು ಬೇರೆ ಕಡೆ ಪ್ರಯತ್ನ ಮಾಡಿ.
ಹಾಗಾದ್ರೆ ಅಷ್ಟೇನಾ ಬಸಪ್ಪನವ್ರೆ, ನಾನಿನ್ನು ಬರ್ತೀನಿ.
ಹಾ, ಒಳ್ಳೇದಾಗ್ಲಿ ಬಸಪ್ಪ.
ರಮಣವ್ರೆ ನಿಂತ್ಕೊಳ್ಳಿ,
ಏನ್ ತಿರುಪತಿ?
ನೀವು ಹಂಗೆ ದುಡ್ಡು ಕೇಳ್ತಾವ್ರೆ ಅಂದ್ಬಿಟ್ಟು ಅವರು ಇಲ್ಲ ಅಂತ ಹೇಳ್ತಾರೆ. ಮನೆನೋ ಗದ್ದೆನೋ ಗಿರು ಇಡ್ತೀವಿ ಅಂತ ಹೇಳಿ ಕೊಡ್ತಾರೆ ಅವರು.
ಸರಿ, ಹಾಗೆ ಕೇಳ್ತೀನಿ. ಬಸಪ್ಪನವ್ರೆ, ನೀವೇನು ಹಣನ ಸುಮ್ಮನೆ ಕೊಡಬೇಡಿ, ನನ್ನ ಹೊಲನ ಆಧಾರ ಮಾಡ್ಕೊಂಡು ಇಟ್ಕೊಂಡು ಕೊಡಿ.
ಇದ್ದಿದ್ರೆ ಕೊಡ್ತಾ ಇರ್ಲ್ವೇನಯ್ಯ?
ಸರಿ,
ಯಾವುದು ಇಲ್ಲ ರಾಮಣ್ಣ, ಎಲ್ಲಾರು ಪ್ರಯತ್ನ ಪಡಿ.
ಅಷ್ಟೇನಾ? ಅಷ್ಟೇನಾ ಸಾವುಕಾರ್ರೆ, ನಾನಿನ್ನು ಬರ್ತೀನಿ.
ಓ ರಾಮಣ್ಣ,
ಹಾ ರಮಣ, ಒಂದೇ ಒಂದ್ ನಿಮಿಷ. ಡ್ಯಾಡಿ, ನನ್ನ ಹತ್ರ ಆ ಸಿದ್ದಣ್ಣ ಕೊಟ್ಟಿರೋ ಹಣ ಇದೆ, ಬೇಕಾದ್ರೆ ಅದನ್ನೇ ಕೊಡೋಣ. ಪಾಪ ರಾಮಣ್ಣನ ದುಡ್ಡಿಗಾಗಿ ಪೇಚಾಡ್ತಾವನೆ.
ಅಯ್ಯೋ ಮರ್ತೇ ಬಿಟ್ಟಿದ್ನಲ್ಲ.
ಮಾರ್ತೇ ಬಿಟ್ಟಿದ್ರಂತೆ. 2 ಎಕರೆ ಆಸ್ತಿ ಅಂದೇಟ್ಗೆ ಇವರಿಬ್ರು ಅರ್ಥನು ಉದುರು ಬಿಡ್ತಂತೆ.
ಹಾ ರಮಣರೇ, ದುಡ್ಡೇನೋ ಕೊಡ್ತೀವಿ, ಆದ್ರೆ ಇನ್ನು 6 ತಿಂಗಳೊಳಗಾಗಿ ನಮ್ಮ ಹಣ ವಾಪಸ್ ಕೊಟ್ಬಿಡ್ಬೇಕು.
ಸರಿ ಅವಿನಾಶ್, ಈ ಸಾರಿ ಬರೋ ಬೆಳೆಲಿ ಆ ಬೆಳೆನ ಮಾರಿ ನಿಮ್ಮ ಸಾಲನ ತೀರಿಸ್ತೀನಿ.
ಲಾ ತಿರುಪತಿ
ಹೇಳಪ್ಪ.
ಬಾರೋ ಬಗ್ಗೋ. ರಾಮಣ್ಣ, ಇದ್ರ ಮೇಲೆ ಒಂದ್ ಹೆಬ್ಬೆಟ್ಟು ಹಾಕ್ಬಿಟ್ಟು.
ಏನ್ ಬಸಪ್ಪನವ್ರೆ, ಈ ಪೇಪರ್ ಖಾಲಿ ಇದೆ, ಏನು ಬರ್ದಿಲ್ಲ?
ರಾಮಣ್ಣ, ನನ್ನ ಮೇಲೆ ನಿನ್ನ ನಂಬಿಕೆ ಇದೆ, ನಿನ್ ಮೇಲೆ ನನ್ನ ಮಕ್ಕಳ ಮೇಲೆ ನಂಬಿಕೆ ಇಲ್ವಲ್ಲಯ್ಯ?
ರಾಮಣ್ಣರೇ, ನಿಮ್ಮ ಮೇಲೆ ನನಗೆ ನಂಬಿಕೆ ಇದೆ, ತಗೊಳ್ಳಿ.
ಒಬ್ಬರ ಸುಖಕ್ಕೆ ಒಬ್ಬರ ಕೊಲ್ಲುವ ಜನಗಳು ಇಲ್ಲುಂಟು, ಒಬ್ಬರ ಸುಖಕ್ಕೆ ಒಬ್ಬರ ಕೊಲ್ಲುವ ಜನಗಳು ಇಲ್ಲುಂಟು. ಕಬ್ಬಿನಾಲೆಂದು ವಿಷವನ್ನು ಕುಡಿಸೋ ನೀಚರು ಇಲ್ಲುಂಟು. ಕಬ್ಬಿನಾಲೆಂದು ವಿಷವನ್ನು ಕುಡಿಸೋ ನೀಚರು ಇಲ್ಲುಂಟು. ಯಾವ ಶಿಲ್ಪಿ, ಯಾವ ಶಿಲ್ಪಿ ಕೆತ್ತಿದನು ಈ ಲೋಕದ ಚಿತ್ರವನ? ಎಷ್ಟು ವರ್ಣಿಸಬೇಕು ಅವನ ಗುಣಗಾನನ, ಅವನ ಗುಣಗಾನನ.
ನಿಮ್ಮಿಂದ ಉಪಕಾರ ಆಯ್ತು, ನಾನು ಇನ್ನು ಬರ್ತೀನಿ ಬಸಪ್ಪನವ್ರೆ.
ಸರಿ ರಾಮಣ್ಣ.
ರಾಮಣ್ಣವ್ರೆ ನಿಂತ್ಕೊಳ್ಳಿ.
ಏನ್ ತಿರುಪತಿ?
ನಿಮ್ ಮಗಳದ್ದು ಸಂತೋಷ ಕೊಟ್ಟು ಮದುವೆ ಮಾಡ್ತೀವಿ, ಬೇರೆ ವಿಚಾರ ನಡೀತಾ ಇದೆ.
ಅದೆಲ್ಲ ದೊಡ್ಡ ವಿಚಾರ. ನೀವು ಗದ್ದೆ ಕಡೆ ಬರ್ತಿಲ್ಲ, ತೋಟದ ಕಡೆ, ಅವಾಗ ಎಲ್ಲ ಕೂತ್ಕೊಂಡು ವಿಚಾರ ಆಗಿ ಸವಿಸ್ವಾರಾಗಿ ಹೇಳ್ತೀನಿ, ಬನ್ನಿ.
ಸರಿ ರಾಮಣ್ಣ.
ಏನೋ ರಾಮಣ್ಣನ ಜೊತೆ ಪಿಸ್ಕುಡ್ತಾ ಇರೋದು.
ಅದೇ ಕಣಪ್ಪ, ನಮ್ಮೂರಲ್ಲಿ ಬೇಜಾನ್ ಜನ ಸಾಲ ಕೊಡ್ತಿರಲ್ಲ, ನಮ್ಮ ಅಪ್ಪ ಮುಟ್ಟಾಳಂತವಕ್ಕೆ ಬಂದಿದ್ದ ಅಂತ ಹೇಳ್ದೆ.
ಏ ತಿರುಪತಿ, ಅವನು ಬರ್ಬೇಕು, ಅವ್ರ ಅಪ್ಪನು ಬರ್ಬೇಕು.
ಎಚ್ಚರಿಕೆ ವಿನಾಶ, ಎಚ್ಚರಿಕೆ ವಿನಾಶ, ಎಚ್ಚರಿಕೆ. ಇಡೀ ಊರ್ ಮೇಲೆ ಒಂದ್ ಕಣ್ಣಿಟ್ಟಿದ್ರೆ ಆ ರಾಜ ರಾಮಣ್ಣ ಮೇಲೆ ಒಂದ್ ಕಣ್ಣಿಟ್ಟಿರ್ಬೇಕು. ಯಾಕೆ ಅಂದ್ರೆ
ಗೊತ್ತು ಡ್ಯಾಡಿ, ನಿಮ್ ವಿರುದ್ಧ ಅವನು ಎಲೆಕ್ಷನ್ ಅಲ್ಲಿ ನಿಂತು ನಿಮ್ ಸೋಲ್ಸಿದ್ದು ನಾನು ಇನ್ನೂ ಮರ್ತಿಲ್ಲ ಡ್ಯಾಡಿ, ಇನ್ನ ಮರ್ತಿಲ್ಲ.
ಸೋಲ್ಸಿದ್ದು ಅವರೆಲ್ಲ ಕಣಪ್ಪ, ನಮ್ ಕೆಂಪಯ್ಯನಹುಂಡಿ ಜನ.
ಅವನ್ ಗೆದ್ದು ಏನೋ ದಬಾಕಿದಾನೆ.
ಅವನ್ ಕಾಮಲ ರೋಗದವ್ರಿಗೆ ಲೋಕ ಎಲ್ಲ ಹಳದಿ ಅಂದಂಗೆ ಅವ್ರು ಮಾಡೋ ರಾಮಣ್ಣ ಮಾಡ್ರೋ ಕೆಲಸ ನಿಮ್ಗೆ ಹೆಂಗಪ್ಪ ಗೊತ್ತಾಗುತ್ತೆ? 2 ಲಕ್ಷ ದುಡ್ಡು ತಕೊಂಡ್ರಿ, ಮೋರಿ ಮಾಡಿಸ್ತೀವಿ ಅನ್ಬಿಟ್ಟು ಮನೆ ಬೇಸ್ಮಟ್ಟ ಹಾಕಂಡ್ರಿ, ರೋಡ್ ಮಾಡಿಸ್ತೀವಿ ಅಂದ್ರಿ, 10 ಲಕ್ಷ ದುಡ್ಡು ತಕೊಂಡು ಬಡ್ಡಿ ಬಿಟ್ಕೊಂಡ್ರಿ.
ರಾಮಣ್ಣ ಮಾಡ್ರಕ
ರಾಮಣ್ಣ ಹಂಗಲ್ಲ ನೋಡಿ, ಎಷ್ಟ್ ಜನ ಕುಂತವ್ರೆ ಕೆಂಪಯ್ಯನಹುಂಡಿ ರೋಡ ಹೆಂಗ್ ಮಾಡ್ಸಿ ಮೋರಿನೂ 2 ಸೈಡು ಮಾಡ್ಸವ್ರೆ.
ಲಾ ಲಾ ಮುಚ್ಚ ಬಾಯ. ಅವನು ಎಷ್ಟು ದಿನ ಮೆರೀತಾನೆ ನಾನು ನೋಡ್ತೀನಿ. ಅವನ ವಿರುದ್ಧ ಗೆದ್ದು ಒಂದಲ್ಲ ಒಂದಿನ ಚೇರ್ಮನ್ ನಾನಿಲ್ಲ ಅಂದ್ರ ನನ್ನ ಹೆಸರು ಬಡ್ಡಿ ಬಸಪ್ಪನೇ ಅಲ್ಲ.
ಚೇರ್ಮನ್ ಅಂತ ಚೇರ್ಮನ್ ಆಗ್ಬೇಕು ಈ ಮುಂಡ್ಯದು.